ಹತ್ತು ವರ್ಷ ಶ್ರೀನಿವಾಸ ಮೂರ್ತಿ ಇಲ್ಲಿ ಹಿಂದೆ ಮುಂದೆ ಸುತ್ಕೊಂಡು ತಲೆ ಮೇಲೆ ಬಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಖಾಲಿ ಲೆಟ್ರಿಗೆಲ್ಲ ಸೈನ್ ಹಾಸ್ಕೊಂಡು ಕೆಲಸ ತಗೊಂಡವ್ರು ಯಾರು? ಏನೋ ಪ್ರಚಾರದ ಗಿಟ್ಟು ಅಂತ ಹೇಳ್ತಾ ಇದ್ರಿ. ನನಗಾಲೇ ಪ್ರಚಾರ ಸಿಕ್ಕಿ ಹದಿನೆಂಟು ಇಪ್ಪತ್ತು ವರ್ಷ ಆಗೋಯ್ತು. ನಾನು ಬರೀ ಇಪ್ಪತ್ತಾರು ಇಪ್ಪತ್ತೇಳು ವರ್ಷಕ್ಕೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ದನು. ಯಾವನವನು ಅಪ್ಪನ ಗುಟ್ಟ ನಮ್ಮ ಮಗ ಕಾಂಟ್ರಾಕ್ಟ್ ಅಂತ ದುಡ್ಡು ಕೇಳೋನೆ, ಅದನ್ನು ಬಹಿರಂಗ ಪಡಿಸಿ ಸಾಕು. ಈಗ ಬಂದಿರತಕ್ಕಂಥ ಶಾಸಕರು ಎರಡೇ ವರ್ಷಕ್ಕೆ ತಾಲೂಕು ದಬ್ಬ ಹಾಕ್ಬಿಟ್ಟವ್ರೆ, ತಾಲೂಕು ತಿರುವಾಕ್ಬಿಟ್ಟವ್ರೆ ಅಂತ ಹೇಳ್ತಿರಲ್ವಾ? ಇವತ್ತು ಯಾರ್ಯಾರು ನೀವು ಭಾಷಣ ಮಾಡ್ತಾ ಇದ್ದೀರಿ, ಎಲ್ಲ ಶ್ರೀನಿವಾಸ ಮೂರ್ತಿಯವರು ಖಾಲಿ ಲೆಟ್ರಿಗೆಲ್ಲ ಸೈನ್ ಹಾಸ್ಕೊಂಡು ಕೆಲಸ ಗಿಟ್ಟಿಸಿರ್ತಕ್ಕಂಥವ್ರು ಇವತ್ತು ಮಾತಾಡ್ತಿರೋರು. ನಾನೇನು ಅವತ್ತೇ ಶ್ರೀನಿವಾಸ ಮೂರ್ತಿ ಜೊತೆ ಇರಲಿಲ್ಲ, ನಾನು ಅವತ್ತು ಕೂಡ ಬಿ ಜೆ ಪಿಯಲ್ಲಿ ಇದ್ದೆ. ನೋಡಿ, ನಿನ್ನೆ ಏನು ನಮ್ಮ ಸ್ನೇಹಿತರು ಮತ್ತು ಕಾಂಗ್ರೆಸ್ ಮುಖಂಡರುಗಳು ಕೆಲವು ಪತ್ರಿಕಾಗೋಷ್ಠಿ ಮಾಡಿ ವೀರಾವೇಶ ತೋರಿಸಿ ಎಕ್ಸ್ಪೆಷಲಿ ನನ್ನ ಮೇಲಂತೂ ಏನೋ ಸಿಕ್ಕಾಪಟ್ಟೆ ಆರೋಪಗಳನ್ನ ಮಾಡ್ತಾಯಿದ್ರು. ನಾನು ಕೂಡ ನೋಡಿದ್ದೀನಿ. ನಾನು ಕೇಳೋದಿಷ್ಟೇ, ಎರಡೇ ಮಾತು ಅವ್ರನ್ನ ಕೇಳೋದು, ವೃಷಭಾವತಿ ನೀರು ಯಾವುದೇ ಕಾರಣಕ್ಕೂ ಕೂಡ ಬೇಡ ಅಂತೇಳಿ ನಮ್ಮ ಹೋರಾಟ. ಆ ಹೋರಾಟ ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸಲ್ಲ, ಹೋರಾಟ ಮಾಡೇ ಮಾಡ್ತೀವಿ. ನೀವೇ ಮೊನ್ನೆ ನಾವು ಹೋರಾಟ ಮಾಡಿದ ಮೇಲೆ ಬೇಗೂರು ತೆಪ್ಪದ ಕೆರೆ ನೀರು ಬಿಡಲ್ಲ ಅಂತ ಹೇಳಿದ್ರೆ ಯಾಕೆ? ಕಳಘಟ್ಟ ಗಂಗಮ್ಮನ ಕೆರೆ ನೀರು ಬಿಡಲ್ಲ ಅಂತ ಹೇಳಿದ್ರೆ ಯಾಕೆ? ಎಲ್ಲೋ ಒಂದು ಕಡೆ ನೀರು ಸರಿಯಿಲ್ಲ ಅಂತ ನಿಮಗೂ ಕೂಡ ಗೊತ್ತು. ನಮ್ಮ ನಾವು ಓಂ ಪ್ರಥಮದಿಂದ ಹೇಳ್ತಾ ಬರ್ತಾ ಇರ್ತಕ್ಕಂಥದ್ದು ಇಷ್ಟೇ, ನೀವು ಎತ್ತಿನೊಳೆ ನೀರು ಬಿಡಲಿಕ್ಕೆ, ಹೇಮಾವತಿ ನೀರು ತರಲಿಕ್ಕೆ, ಏತಾವರಿ ಏತ ನೀರಾವರಿ ಯೋಜನೆಯನ್ನು ಅನುಮೋದನೆ ಮಾಡಲಿಕ್ಕೆ ನಮ್ಮಲ್ಲಿ ಯಾವುದು ಕಾರಣ ಇರೋದಿಲ್ಲ. ನಾವು ಅವತ್ತಿನೂ ಕೂಡ ಹೇಳ್ಕೊಂಡ್ ಬರ್ತಾ ಇದ್ದೀವಿ. ಬಟ್ ನೀವು ಅವನ್ನೆಲ್ಲ ದಿಕ್ ತಪ್ಪಿಸಿ ಈ ಸಂಸ್ಕರಣೆ ಮಾಡ್ತಕ್ಕಂಥ ನೀರು, ವೃಷಭಾವತಿ ನೀರು ಅದು ಫಿಲ್ಟರ್ ಮಾಡಿಬಿಡ್ತೀವಿ ಅಂತೇಳಿ ನೀವು ಜನಗಳನ್ನ ದಾರಿ ದಿಕ್ ತಪ್ಪಿಸಿ ನೀವು ಸಾವಿರದ ಎಂಟುನೂರು ಕೋಟಿನ ಅದರಲ್ಲಿ ಏನೈತೆ ಅಂತಕ್ಕಂಥ ನೋಡಕೊಂಡಿರ್ತಕ್ಕಂಥವ್ರು ನೀವು. ನಾವು ಹೋರಾಟ ಮಾಡಿ, ಅವನು ಯಾರೋ ಹೇಳ್ತಿದ್ದಂತಲ್ಲ, ನಾವು ಹೋರಾಟ ಮಾಡಿ ಕಾಂಟ್ರಾಕ್ಟ್ ಹೇಳ್ತಿದ್ದಂತಲ್ಲ, ದುಡ್ಡು ಕೇಳೋಕ್ಕೆ ಅಂತೇಳಿ ನಮ್ಮನ್ನು ಪ್ರಯತ್ನ ಮಾಡ್ತಾರೆ ಅಂತ. ಅವನೇನೋ ಅಪ್ಪನ ಹುಟ್ಟಿದ್ರೆ, ಅವ್ನು ಗಂಡಸ ಆಗಿದ್ರೆ ಯಾವನ್ ಫೋನ್ ಮಾಡಿದ್ದ, ಯಾರು ಹೋರಾಟಗಾರರು ಫೋನ್ ಮಾಡಿ ಅಂತ ದುಡ್ಡು ಕೇಳೋರೆ, ಅದನ್ನ ಅವನು ಬಹಿರಂಗ ಪಡಿಸ್ಲಿ. ಅದೇನೋ ಸತ್ಯ ಆದ್ರೆ ನಾನು ಈ ತಾಲೂಕಿಂದನೇ ಹೊರಗಡೆ ಹೋಗ್ತೀನಿ. ಅದೇನೋ ಮಾತು ಸತ್ಯ ಇಲ್ಲ ಅಂದ್ರೆ ಈ ವೃಷಭಾವತಿ ನೀರು ತರ್ಸಂತ ತಿಳ್ಸಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಮತ್ತು ಈ ಮುಖಂಡರುಗಳು ಮಾಡಬೇಕು. ಅವರೆಲ್ಲಾನು ಕೂಡ ಏನ್ ನಮ್ಮ ಇ ಕೆ ಕೃಷ್ಣಪ್ಪರ ಬಗ್ಗೆ ನೀವು ಗಣಸ್ರ, ನಾವು ಗಂಡು ನಾವು ಗಣಸ್ರಿ ತಾಲೂಕಲ್ಲಿ ಅಂತ ಗೌಡ್ರೆ, ಹನುಮಂತ ಗೌಡ್ರೆ, ಎಲ್ಲರೂ ಗಣಸ್ರೆ, ಎಲ್ಲರೂ ಗಣಸ್ರೆ. ಈ ಇ ಕೆ ಕೃಷ್ಣಪ್ಪ ಅವರು ಯಾವ ತರ ತಾಕತ್ತಾಗವ್ರೆ, ಇ ಕೆ ಕೃಷ್ಣಪ್ಪ ಅವ್ರು ಗಂಡಸ್ತಾನೇನು ಅಂತ ಕೇಳಿ ಇಡೀ ಗ್ರಾಮಾಂತರ ಇಡೀ ಕರ್ನಾಟಕ ರಾಜ್ಯಕ್ಕೆ ಗೊತ್ತು. ಅವ್ರು ನಾಲ್ಕು ಸತಿ ಎಮ್ ಎಲ್ ಸಿ ಆಗಿರ್ತಕ್ಕಂಥವ್ರು, ಒಂದ್ಸತಿ A P M C A P M C ಮಾರ್ಕೆಟಲ್ಲಿ ಅಧ್ಯಕ್ಷ ಆಗಿರ್ತಕ್ಕಂಥವ್ರು, ಅವ್ರದ್ದೇ ತೂಕ ಘನತೆ ಐತೆ. ನಿಮ್ಮ ನ್ಯಾಲ್ಗೆ ಬಿಗಿಡಿದು ಮಾತಾಡ್ಬೇಕು ನೀವು. ನೀವು ಇನ್ನೊಂದು ಸತಿ ಏನಾದ್ರು ಕೂಡ ಆತ ಹೇಳಿಕೆ ಕೊಟ್ರೆ ನಾವು ನಿಮ್ಗಿನ ಜೋರಾಗಿ ಹೇಳಿಕೆ ಕೊಡ್ತಕ್ಕಂಥ ಶಕ್ತಿ ನಮ್ಮಲ್ಲೈತೆ, ಖಂಡಿತ ಕೂಡ ಕೊಡ್ತೀವಿ. ನಾವು ಶ್ರೀನಿವಾಸ ಮೂರ್ತಿಯವ್ರ ಬಗ್ಗೆನೂ ಕೂಡ ನೀವು ಹಾಗೆ ಹೇಗೆ ಅಂತ ಅಪಪ್ರಚಾರ ಮಾಡ್ತಾ ಇದ್ರಿ. ಹತ್ತು ವರ್ಷ ಶ್ರೀನಿವಾಸ ಮೂರ್ತಿ ಇತ್ತಿಲ್ಲಿ ಹಿಂದೆ ಮುಂದೆ ಸುತ್ಕೊಂಡು ತಲೆ ಮೇಲೆ ಬಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಖಾಲಿ ಲೆಟ್ರಿಗೆಲ್ಲ ಸೈನ್ ಹಾಸ್ಕೊಂಡು ಕೆಲಸ ತಗೊಂಡವ್ರು ಯಾರು? ಇವತ್ತು ನೀವು ಯಾರ್ಯಾರು ಭಾಷಣ ಮಾಡ್ತಾ ಇದೀರಲ್ಲ, ನೀವು ಯಾರ್ಯಾರು ಶ್ರೀನಿವಾಸ ಮೂರ್ತಿ ವಿರೋಧ ಮಾಡ್ತಾ ಇದೀರಲ್ಲ, ನೀವು ಅವತ್ತೆಲ್ಲೋಗಿತ್ತಿ ಪರಿಜ್ಞಾನ ನಿಮಗೆ? ನೀವು ಅವ್ರಿಗೆ ಹೇಳ್ಬೇಕಾಗಿತ್ತು, ನೀವು ಕಮಿಷನ್ ತಗೋತಾ ಇದ್ದೀರಾ ತಗೊಂಬೇಡಿ, ನೀವು ಕೆಲಸ ಕಾರ್ಯಗಳು ಮಾಡ್ತಾ ಇಲ್ಲ, ಕೆಲಸ ಕಾರ್ಯ ಮಾಡಿ, ನಿಮ್ಮ ಬಗ್ಗೆ ಜನ ಅಪಪ್ರಚಾರ ಐತೆ ಅಂತೇಳಿ ಜೊತೆಲಿದ್ದಾಗ ಹೇಳ್ಬೇಕು. ಸೋತು ಮನೆಗೆ ಬಂದವ್ರೆ ಅಂತೇಳಿ ಇವತ್ತು ಅಧಿಕಾರಿಯ ಕಡೆ ಹೋಗಿ ಅವ್ರನ್ನ ತೆಗಳಂತ ಕೆಲಸ ಮಾಡ್ತಿರಲ್ಲ, ಇದು ಜನಗಳು ನೋಡ್ತಾವ್ರೆ. ದಯಮಾಡಿ ಯಾವತ್ತೇನೇ ಇದ್ರೂ ಕೂಡ ಅದನ್ನ ಎದುರುಗಡೆ ಹೇಳಿ ನಿಲ್ಸಂತ ಕೆಲಸ ಮಾಡಬೇಕು. ನೀವು ಅನ್ಕೊಂಡಿರೋದೇನು ಗೊತ್ತಾ, ನಾವೆಲ್ಲ ಜೊತೆಲಿ ಹೋಗ್ಬಿಟ್ಟು ಜೋರಾಗಿ ಬೈದು ಬಂದ್ಬಿಟ್ರೆ ಅವರೆಲ್ಲ ಸುಮ್ಮನಾಗ್ಬಿಟ್ಟು ವೃಷಭಾವತಿ ಹೋರಾಟಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಮಾಡಲ್ಲ, ನಾವು ಎದುರಿಸ್ಬೋದು ಅಂತ ತಿಳ್ಕೊಂಡಿದ್ದೀರಾ. ನಾನು ಅವತ್ತೇ ಮಾತು ಕೊಟ್ಟಿದ್ದೀನಿ, ನಾನು ತಾಲೂಕಿನ ರೈತ ಬಾಂಧವರಲ್ಲಿ ಮನವಿ ಮಾಡೋದಿಷ್ಟೇ. ನೋಡಿ, ಆ ನೀರು ಎಲ್ಲಿ ಹುಡ್ತದೆ, ಏನೇ ಸಂಸ್ಕರಣೆ ಮಾಡಿದ್ರು ಕೂಡ, ಏನೇ ಕ್ಯೂರಿಫೈಡ್ ಮಾಡಿದ್ರು ಕೂಡ ಎರಡು ಸಾವಿರದ ಹದಿನಾರರಿಂದ ಇಲ್ಲಿವರೆಗೂ ಕೂಡ ಮೂರು ಸತಿ ಕ್ಯೂರಿಫೈಡ್ ಮಾಡಬೇಕು ಅಂತೇಳಿ ಸರ್ಕಾರದ ಅನುಮೋದನೆ ಇದ್ರೂ ಕೂಡ ಎರಡನೇ ಸರಿಯಾಗಿ ಮಾಡ್ತಾ ಇಲ್ಲ, ಮೂರನೇ ಮಿಷಿನರಿನೇ ಹಾಕಿಲ್ಲ. ಆದ ಕಾರಣ ಒಂದ್ಸತಿ ಜೋರಾಗಿ ಮಳೆ ಬಂದರೆ ಅಲ್ಲಿರ್ತಕ್ಕಂಥ ಎಲ್ಲ ಗಲೀಜು ಅದು ಇದು ಎಲ್ಲ ಸುತ್ಕೊಂಡು ತಾಂಬಂದು ನಮ್ಮ ಕೆರೆಗೆ ಬಂದ್ಬಿಡ್ತದೆ. ಅವರೇ ಒಪ್ಕೊಂತವ್ರೆ ಇದು ಕುಡಿಯೋ ನೀರು ಯೋಗ್ಯ ಅಲ್ಲ, ಆಮೇಲೆ ದನಕರುಗಳಿಗೆ ಬಳಸಂಗಿಲ್ಲ, ಇದನ್ನ ನೇರವಾಗಿ ತರಕಾರಿ ಬೆಳೆಯಂಗಿಲ್ಲ, ಅಂತರ್ಜಲ ವೃದ್ಧಿ ಮಾಡ್ಕೊಡ್ತೀವಿ ಅಂತಕ್ಕಂಥದ್ದು. ಮಳೆ ಬಂದ್ರೆ ಅಂತರ್ಜಲ ವೃದ್ಧಿ ಆಗಲ್ವಾ? ಮಳೆ ಜೋರಾಗಿ ಬಂದು ಕೆರೆ ಕಟ್ಟೆಗಳನ್ನ ಅಭಿವೃದ್ಧಿ ಮಾಡಿದ್ರೆ, ಕೆರೆ ಕಟ್ಟೆಲಿರ್ತಕ್ಕಂಥ ಹೂಳನ್ನೆತ್ತಿದ್ರೆ ಅದು ಅಭಿವೃದ್ಧಿ ಆಗಲ್ವಾ? ನೀವೇನೋ ಕೋರ್ಟ್ಗೆ ಹೋಗಿ ಅದು ಹೋಗಿ ನೋಡಿ, ನಾವು ನಿಮ್ಮನ್ನು ಕೇಳ್ತ ಕೈ ಜೋಡಿಸಿ ಮನೆ ಮಾಡಿದೇನೋ, ಇದೊಂದು ನೀರು ಬೇಡ ಅಂತೇಳಿ ಈ ಥರ ಎಲ್ಲ ಕಾಸು ಮಾಡೋಂಥ ಅವಶ್ಯಕತೆ ನಮಗಿಲ್ಲ. ತಾಲೂಕಲ್ಲಿ ಜನಗಳ ಅಭಿಮಾನ ಏನು, ಜನಗಳ ವಿಶ್ವಾಸ ಏನು ತಕೊಂಡು ನಾವು ನೋಡಿದ್ದೀವಿ. ನಾವು ನಿಮ್ಮ ಥರ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ಲಿಕ್ಕೆ ಹೋಗಲ್ಲ. ನಮ್ಮ ಸ್ನೇಹಿತರು ಏನೋ ನಾರಾಯಣಗೌಡರು ಹೇಳ್ತಾ ಇದ್ರು, ಜಗದೀಶ್ ಚೌಧರಿ ಕಿಡಿಗೇಡಿಗಳು, ನಿಮ್ಮ ಹಿನ್ನೆಲೆಲ್ಲ ಗೊತ್ತು ಅಂತೇಳಿ. ಸ್ನೇಹಿತರೆ, ನಾವು ನೀವು ತುಂಬ ಆತ್ಮೀಯರು, ಪಕ್ಷ ಒಂದು ಕಡೆ ಇಡಿ, ನಾನೇನು ಹಿನ್ನೆಲೆ ಇತ್ತು, ಏನು ಹಾಳು ಮಾಡಿದ್ದೀನಿ, ತಾಲೂಕಲ್ಲಿ ಯಾರಿಗೆ ತೊಂದರೆ ಕೊಟ್ಟಿದ್ದೀನಿ, ನನ್ನಿಂದ ತಾಲೂಕಾಗಿರ್ತಕ್ಕಂಥ ಅನ್ಯಾಯ ಆದ್ರೂ ಏನು, ಅಥವಾ ನನ್ನಿಂದ ಯಾರು ಕೂಡ ಮೋಸ ಹೋಗಿರೋ ಜನ ಇದ್ದರೆ ದಯಮಾಡಿ ಅದನ್ನು ತಮ್ಮನ್ನು ಮುಂತಿಗೆ ಬಿಡಿ. ನಿಮ್ಮ ಶಾಸಕರು ಹೇಳಿದ ಮಾತು ಕಟ್ಕೊಂಡು ನನ್ನ ಮೇಲೆ ಪಾಪ ಆಪಾದನೆ ಮಾಡ್ತಾ ಇದ್ದೀರಾ, ನಂದೇನು ಅಭ್ಯಂತರ, ನಾವು ನಿಮ್ಮ ಥರ ನಿಮ್ಮನ್ನು ಹಂಗೆ ಹಂಗೆ ಅಂತ ಬೈಲಿಕ್ಕೆ ಹೋಗಲ್ಲ. ಬಟ್ ಆದರೆ ಜನಗಳಿಗೆಲ್ಲ ಉತ್ತರ ಕೊಡೋಂಥ ಕಾಲ ಬರ್ತದೆ. ಏನೋ ಪ್ರಚಾರದ ಗಿಟ್ಟು ಅಂತ ಹೇಳ್ತಾ ಇದ್ರಿ, ನನಗಾಲೇ ಪ್ರಚಾರ ಸಿಕ್ಕಿ ಹದಿನೆಂಟು ಇಪ್ಪತ್ತು ವರ್ಷ ಆಗೋಯ್ತು. ನಾನು ಬರೀ ಇಪ್ಪತ್ತಾರು ಇಪ್ಪತ್ತೇಳು ವರ್ಷಕ್ಕೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ದನು. ನನ್ನ ಕ ನನ್ನ ಆದಂಥ ಹಳೆ ಸಣ್ಣ ಸಣ್ಣ ಹಳ್ಳಿ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಇದೇನು ಈ ಪ್ರಚಾರದಿಂದ ಬೇಕಾಗಿಲ್ಲ. ಇನ್ನೊಂದು ಕೊನೆಯದಾಗಿ ಹೇಳೋದಿಷ್ಟೇ, ಇ ಕೆ ಕೃಷ್ಣಪ್ಪನ ಅಂದಿರ್ತಕ್ಕಂಥ ಮಾತನ್ನು ನೀವು ವಾಪಸ್ ತಗೊಬೇಕು. ಅವರು ನಾವೇ ಅವ್ರನ್ನ ಖುದ್ದಾಗಿ ಅವ್ರ ಯಲಂಕದಲ್ಲೇ ವಿರೋಧ ಮಾಡೋದು. ಇನ್ನೊಂದು ಹೇಳ್ತೀರಿ, ವಿಶ್ವನಾಥ್ ಯಾಕೆ ತಡಲಿಲ್ಲ, ಸೋಮಣ್ಣ ಲೆಟರ್ ಕೊಟ್ಬಿಟ್ರು ಅಂತೇಳಿ. ಅವರೆಲ್ಲ ಎಲ್ಲೋ ಕೂತ್ಕೊಂಡು ಏನೋ ನೋಡೋದಲ್ಲ, ಈ ತಾಲೂಕನ್ನ ವ್ಯವಸ್ಥಿತವಾಗಿ ಏನು ಅಂತಕ್ಕಂಥದ್ದನ್ನು ಆ ನೀರು ನೋಡಿರೋರಿಗೆ, ಆ ನೀರನ್ನು ವಾಸ್ತವ ಸತ್ಯಾಂಶ ಗೊತ್ತಿರೋರು ಗೊತ್ತು. ನಮ್ಗೆ ವಿಶ್ವ ಸೋಮಣ್ಣ ಲೆಟರ್ ಕೊಟ್ಟವರು, ವಿಶ್ವನಾಥ್ ಅವ್ರು ಬಿಡಿಸ್ಕೊಂತಾರೋ ಅದು ಅವ್ರ ವೈಯಕ್ತಿಕ ಜೀವನ. ನಮ್ಗೆ ಇಲ್ಲಿ ಪಾರ್ಟಿನ ಸೆಂಟ್ರಿಗೆ ತರೋಂಥ ಕೆಲಸ ನೀವು ಆಗೋದು ಬೇಡ. ನಾವು ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಜೆ ಡಿ ಎಸ್ ಇರಲಿ, ಯಾವುದೇ ಕಾರಣಕ್ಕೂ ಕೂಡ ವೃಷಭಾವತಿ ನೀರು, ಆ ಕೊಳಚೆ ನೀರು, ಕೊಳಚೆ ಕಾಮಗಾರಿ ನೀರು ನಮ್ಮ ಬೇಡ ಅಂತಕ್ಕಂಥದ್ದೇ ನಮ್ಮ ಹೋರಾಟ. ನೀವೇನೇ ಪ್ರಯತ್ನ ಮಾಡಿದ್ರು ಕೂಡ ನಮ್ಮನ್ನು ಸುಮ್ಮನಿರ್ಸ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಹೋರಾಟ ಮಾಡೇ ಮಾಡ್ತೀವಿ. ಏನೋ ನಿನ್ನೆ ನೀವು ಮಾಡ್ತಾ ಇರ್ತಕ್ಕಂಥೆಲ್ಲ ಕೇಳಿದ್ದೀನಿ, ನಾವು ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರು ಹಾಗೆ ಹೇಗೆ ಅದನ್ನು ಕೂಡ ಆಲ್ರೆಡಿ ಹೇಳಿದ್ದೀನಿ ನಾನು. ನಿಮ್ಮನ್ನೆಲ್ಲ ನೀವು ನಿಮ್ಮ ಆತ್ಮಾವಲೋಕನ ಮಾಡ್ಕೊಳ್ರಿ. ಕೊನೆಯದಾಗಿ ಕೇಳೋದಿಷ್ಟೇ, ಯಾವನವನು ಅಪ್ಪನ ಗುಟ್ಟ ನಮ್ಮ ಮಗ ಕಾಂಟ್ರಾಕ್ಟರ್ ಹತ್ರ ದುಡ್ಡು ಕೇಳೋನೆ, ಅದನ್ನು ಬಹಿರಂಗ ಪಡಿಸಿ ಸಾಕು. ನಾವು ದುಡ್ಡುಗೋಸ್ಕರ ಮಾಡ್ತಾ ಇದೀವ, ಪ್ರಚಾರಕ್ಕೋಸ್ಕರ ಮಾಡ್ತಾ ಇದೀವ, ತಾಲೂಕಿನ ಜನಗಳ ಹಿತಕ್ಕೋಸ್ಕರ ಮಾಡ್ತಾ ಇದೀವ ಅಂತೇಳಿ ತಾಲೂಕಿನ ಜನತೆಗೆ ಗೊತ್ತು. ನಾವೇನು ನಿಮ್ಮ ಥರ ಅಡ್ಡ ದುಡ್ಡಿ ಮಾತಾಡ್ಲಿಕ್ಕೆ ಹೋಗಲ್ಲ. ಏನೋ ನನಗೆ ಎಜುಕೇಟೆಡ್ ಇಲ್ಲ ಅಲ್ಲ ಅಂತ ಹೇಳ್ತಿದ್ರಿ, ನಾನು ಎಜುಕೇಟೆಡ್ ಏನು ನಂದೇನು ಅಂತಕ್ಕಂಥದ್ದು ನನಗೆ ಗೊತ್ತೈತೆ, ನನ್ನ ಇರ್ತಕ್ಕಂಥ ಸ್ನೇಹಿತರಿಗೆ ಗೊತ್ತು, ಆತ್ಮಸಾಕ್ಷಿ ಗೊತ್ತು. ನಮ್ಮಲ್ಲಿ ಈ ಹೋರಾಟದಲ್ಲಿ ನಾವು ಹಿಂದೆ ಉಳಿಯುವಂಥ ಮಾತೇ ಇಲ್ಲ. ನಿಮ್ಮ ನಿಮ್ಮ ಹೇಳ್ತಾರೆ ನಿಮ್ಮ ಎಮ್ ಎಲ್ ಎರು, ನಾವು ಯಾರು ಏನು ಹೇಳಿಸ್ಬಿಡ್ತೀವಿ ಇಷ್ಟೇ ತಾನೇ ಹೇಳ್ಸೋದು, ನೀವು ಇನ್ನೇನು ಹೇಳ್ಸೋಕ್ಕಾಗುತ್ತೆ, ಇದ್ರ ಮೇಲೆ ಇನ್ನೇನು ಹೇಳ್ಸೋಕ್ಕಾಗಲ್ಲ. ಬಟ್ ಆದರೆ ನೀವು ನಿಮ್ಮ ಅವೈಜ್ಞಾನಿಕವಾದ ಮಾತುಗಳು, ಆ ನೀರು ತಂದು ಬಿಟ್ಬಿಟ್ಟು ಏನೋ ಹೆಸರು ಮಾಡ್ಬಿಡ್ತೀವಿ. ಶ್ರೀನಿವಾಸ ಮೂರ್ತಿ ಹತ್ತು ವರ್ಷದಿಂದ ಮಾಡಲಿ, ಆಂಜನ ಮೂರ್ತಿ ಕೆಲಸ ಮಾಡಿರ್ಲಿಲ್ವಾ? ಆಂಜನ ಮೂರ್ತಿ ಕಾಂಗ್ರೆಸ್ ಇದ್ದವ್ರು ಅವ್ರು ಕೆಲಸ ಮಾಡಿರ್ಲಿಲ್ವಾ? ಶ್ರೀನಿವಾಸ ಮೂರ್ತಿ ಮಾಡಿರ್ಲಿಲ್ವಾ? ಈಗ ಬಂದಿರತಕ್ಕಂಥ ಶಾಸಕರು ಎರಡೇ ವರ್ಷಕ್ಕೆ ತಾಲೂಕ್ ದಬ್ಬ ಹಾಕ್ಬಿಟ್ಟವ್ರೆ, ತಾಲೂಕ್ ತಿರುವು ಹಾಕ್ಬಿಟ್ಟವ್ರೆ ಅಂತ ಹೇಳ್ತಿರಲ್ವಾ? ನಾವು ಯಾವ ಕಾಮಗಾರಿಗೂ ಕೂಡ ಒಂದಾನ ವಿರೋಧ ಮಾಡಿದೀವಾ? ರೋಡ್ ಕೆಲಸ ಮಾಡೋಕೆ ವಿರೋಧ ಮಾಡಿದೀವಾ? ಮಾಡಿಲ್ಲ. ವಾಟರ್ ಟ್ಯಾಂಕ್ ಕಟ್ಟೋಕೆ ವಿರೋಧ ಮಾಡಿದೀವಾ? ಮಾಡಿಲ್ಲ. ಅವ್ರು ಏನೇ ಕಾಮಗಾರಿ ಗುದ್ಲಿ ಪೂಜೆ ಮಾಡೋರು ಕೂಡ ವಿರೋಧ ಮಾಡಿದೀವಾ? ಮಾಡಿಲ್ಲ. ನಮ್ಮ ಉದ್ದೇಶ ಇಷ್ಟೇ, ಈ ಕೊಳಚೆ ನೀರೊಂದಕ್ಕೆ ಬೇಡ ಅಂತ ಹೋರಾಟ. ಯಾವ ನಿಮ್ಮ ನೀವು ಮಾಡ್ತಕ್ಕಂಥ ಕಾಮಗಾರಿಗಳಿಗೆ ಯಾವಕ್ಕೆ ಅಬ್ಜೆಕ್ಷನ್ ಮಾಡಿ ನಾವು ವಿರೋಧ ಮಾಡಿದೀವಿ? ನೀವು ಕಾಂಟ್ರಾಕ್ಟ್ ಕೆಲಸ ಮಾಡೋಕ್ಕೆ ನಾವು ವಿರೋಧ ಮಾಡಿದೀವ? ನಾಲ್ಕು ಪಂಥದ ರಸ್ತೆ ಮಾಡ್ತಾ ಇದೀವಿ ಅಂತ ಹೇಳಿದ್ರಿ, ನಾವು ಮೆಚ್ಚುಗೆ ಪಟ್ಕೊಂಡು ಮಾಡ್ಲಿ ಅಂತೇಳಿ ನಾವೇನು ವಿರೋಧ ಮಾಡಿದೀವಿ? ಪ್ರತಿಯೊಂದನ್ನು ಕೂಡ ನಿಮಗೆ ನಿಮ್ಮನ್ನ ಸಾಕಸ್ತಾ ಬಂದಿದ್ದೀವಿ. ನಮಗೆ ನಾವು ಕೇಳ್ತಾ ಇರೋದಿಷ್ಟೇ, ವೃಷಭಾವತಿ ನೀರು, ಈ ಕೊಳಚೆ ನೀರು ನಮ್ಮ ತಾಲೂಕಿಗೆ ಬೇಡ ಅನ್ನೋದಕ್ಕಂಥದ್ದೇ ನಮ್ಮ ಹೋರಾಟ. ಇದನ್ನ ನೀವು ಅವರೆಲ್ಲ ನಮ್ಮ ಮೇಲೆ ಗುಂಪು ಕರ್ಸ್ಬಿಟ್ಟು ಪ್ರಚಾರಕ್ಕೆ ಮಾಡ್ತಾರೆ, ಆಗ ಮಾಡ್ಬಿಡ್ತೀವಿ, ಈಗ ಶ್ರಮ್ ಗಂಡಸ ಶ್ರೀನಿವಾಸ ಮೂರ್ತಿ ಏನೋ ಕಮಿಷನ್ ಗಿರಾಕಿ, ಏನ್ರಿ ಮಾಡ್ತೀರಿ ನೀವೆಲ್ಲ? ಅವ್ರ ಜೊತೆಲಿ ಇದ್ದವರೇ ಬಂದಿಲ್ಲಿ ಭಾಷಣ ಮಾಡ್ತಾರವರು. ಇವತ್ತು ಯಾರ್ಯಾರು ನೀವು ಭಾಷಣ ಮಾಡ್ತಾ ಇದ್ದೀರಿ, ಎಲ್ಲ ಶ್ರೀನಿವಾಸ ಮೂರ್ತಿ ಅವರು ಖಾಲಿ ಲೆಟ್ರಿಗೆಲ್ಲ ಸೇನೆ ಹಾಸ್ಕೊಂಡು ಕೆಲಸ ಗಿಟ್ಟಿಸಿರ್ತಕ್ಕಂಥವ್ರು ಇವತ್ತು ಮಾತಾಡ್ತಾರವ್ರು. ನಾನೇನು ಅವತ್ತೇ ಶ್ರೀನಿವಾಸ ಮೂರ್ತಿ ಜೊತೆ ಇರಲಿಲ್ಲ, ನಾನು ಅವತ್ತು ಕೂಡ ಬಿಜೆಪಿಯಲ್ಲಿ ಇದ್ದೆ. ಶ್ರೀನಿವಾಸ ಮೂರ್ತಿ ಅವ್ರನ್ನೂ ಕೂಡ ವಿರೋಧ ಮಾಡಿದ್ದೀನಿ. ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಕೆಲವು ನ್ಯೂನತೆಗಳಿವೆ, ನೀವು ಸರಿಪಡಿಸ್ಕೊಂಡು ಹೋಗಿ ಅಂತೇಳಿ. ಈಗ ಪಾಪ ಅವ್ರು ಸೋತವ್ರೆ, ಮನೆ ಕೂತವ್ರೆ ಅಂತೇಳಿ ಏನು ಅವ್ರನ್ನ ಯಗ್ಗ ಮುಗ್ಗ ಬೈಯೋದು, ಕಮಿಷನ್ ಗಿರಾಕಿ. ನೀವೇನ್ ಮಾಡ್ತೀರಿ? ಪೂಜೆ ಮಾಡ್ಬೇಕಾದ್ರೆ ಅವತ್ತು ದುಡ್ಡು ಕೊಟ್ಬಿಟ್ಟು ಆಚೆ ಬಿಡ್ಬೇಕಾಗಿತ್ತು. ದುಡ್ಡು ಕೊಡ್ಸೋಕೆ ಅಂತ ಕೇಳ ಅವತ್ತು ಹೇಳ್ಬೇಕಾಯ್ತು, ದುಡ್ಡು ತಗೊಳ್ಳೋದಂಗೆ ಬನ್ನಿ, ತಾಲೂಕು ಅಭಿವೃದ್ಧಿ ಮಾಡಿ ಅಂತೇಳಿ. ನೀವೆಲ್ಲ ಅವ್ರ ಕತೆ ಕೆಲಸ ಗೆದ್ದು ಎಲ್ಲ ಮಾಡಿ ಆಂಜನಮೂರ್ತಿ ಮನೆಗೆ ಕಳಿಸಿ, ಶ್ರೀನಿವಾಸ ಮೂರ್ತಿ ಅವ್ರ ಮನೆಗೆ ಕಳಿಸಿ, ಬೇರೆ ಕಡೆ ತಮ್ಮಂದು ಎಮ್ ಎಲ್ ಎ ಮಾಡಿ ಆ ಕೊಳಚೆ ನೀರು ತಮ್ಮಂದು ನಮ್ಮ ಬಿಡ ಕೊಟ್ಟಿದ್ದೀರಲ್ಲ, ಇದು ನಮ್ಮ ವಿರೋಧ. ಯಾವುದೇ ಕಾರಣಕ್ಕೂ ಕೂಡ ನೀವಿಂಥವು ಸಾವಿರ ಹೇಳಿ ವೃಷಭಾವತಿ ನೀರನ್ನ ನಮ್ಮ ತಾಲೂಕಿಗೆ ಬರೋಂಥ ಕೆಲಸ ಮೇದ ಕಾರಣಕ್ಕೂ ನೀವು ಮಾಡಬಾರ್ದು. ನೀವು ಒಂದು ಕೊನೆದಾಗಿ ಕೇಳೋದಿಷ್ಟೇ, ನಮ್ಮ ಸ್ವಾಭಿಮಾನ ಬದಿಗೊಟ್ಟು ನಾನು ಡಾಕ್ಟರ್ ಈ ಈ ಕ್ಷೇತ್ರದ ಎಮ್ ಎಲ್ ಎ ಏನ್ ಶ್ರೀನಿವಾಸ್ ಅವರೇ, ಅವರೇ ಡ್ರೈವರ್ ಕೆಲಸ ಮಾಡಲಿ, ಎಲ್ಲ ಪ್ರಿಂಟಾಗಿ ಕಾಂಗ್ರೆಸ್ನವ್ರು ಕೂತ್ಕೊಳ್ಳಿ, ನಾವು ಬ್ಯಾಕಲ್ಲಿ ಕೂತ್ಕೊಂತೀವಿ. ಕೋಲಾರ ವೀಕ್ಷಣೆ ಮಾಡೋಣ, ಚಿಕ್ಕಬಳ್ಳಾಪುರ ವೀಕ್ಷಣೆ ಮಾಡೋಣ, ಅಲ್ಲಿನ ಜನಗಳನ್ನ ಕೇಳೋಣ, ಅಲ್ಲಿ ಬೆಳೀತಾ ಇರ್ತಕ್ಕಂಥ ತರಕಾರಿಗಳನ್ನ ಗಮನ ತರಿಸೋಂಥ ಕೆಲಸ ಮಾಡೋಣ. ಇದೇ ಸಿ ಎಮ್ ಎಲ್ ಎರೇ ಡ್ರೈವರ್ ಆಗಲಿ, ನಾವೆಲ್ಲ ಕೂತ್ಕೊಂತೀವಿ. ನಮ್ಮ ಹಿಂದ್ಗಡೆ ಕೂರಿಸಿ, ಮುಂದ್ಗಡೆ ಕೂರಿಸ್ಬೇಡಿ, ಹಿಂದ್ಗಡೆ ಕೂತ್ಕೊಂತೀವಿ ನಾವು. ನಮಗೆ ಸ್ವಾಭಿಮಾನ ಧಕ್ಕೆ ಬಂದರೂ ಪರವಾಗಿಲ್ಲ, ನನಗೆ ತಾಲೂಕಿನ ಜನಗಳ ಹಿತ ಮುಖ್ಯ. ಆದ ಕಾರಣ ನಾವು ಕೋರ್ಟ್ಗೆ ಹೋಗಿ ಅಂತ ಹೇಳ್ತಿರಲ್ಲ, ಕೋರ್ಟ್ಗೂ ಹೋಗ್ತೀವಿ. ಬಟ್ ಅದಕ್ಕೇನೆ ಮುಂಚಿತವಾಗಿ ಜೊತೆಲಿ ಹೋಗಿ ಅದನ್ನ ವೀಕ್ಷಣೆ ಮಾಡೋಣ. ತರಕಾರಿ ಬೆಳೀತಾವ್ರ, ಅದು ಬೆಳೀತಾರ, ಇದು ಬೆಳೀತಾರ ಅಂತ ನೋಡ್ಕೊಳ್ಳೋಣ. ನೋಡ್ಕೊಂಡು ಅಲ್ಲಿ ಜನಗಳನ್ನ ಎಸ್ ಅಂದ್ರೆ ನಾವೇ ನಿಮ್ಮನ್ನ ಅಲ್ಲಿಂದನೇ ಬಸ್ಸಿನ ಮೇಲೆ ಕೂಸ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಬಂದ್ಬಿಡ್ತೀವಿ. ಇಲ್ಲ ಅಂದ್ರೆ ನೀವು ಅವತ್ತೇ ಪೈಪಡಾಗಂತ ಕೆಲಸ ಆಗ್ಬೇಕು. ನೀವು ಇನ್ನೊಂದು ಮಾತು ಹೇಳ್ತಾ ಇದ್ರೆ ಬಂದ ಮೇಲೆ ನೋಡೋಣ ಅಂತೇಳಿ. ಅಲ್ಲ ರೀ, ನೀರು ಬಂದ ಮೇಲೆ ಒಂದ್ಸತಿ ಆರ್ ಡಿ ಪಿ ಆರ್ ಎಲ್ಲ ಸ್ಯಾಂಕ್ಷನ್ ಆಗಿ ದುಡ್ಡೆಲ್ಲ ಅನುಮೋದನೆ ಆದ್ಮೇಲೆ ಸರ್ಕಾರದ ಕ್ಯಾನ್ಸಲ್ ಮಾಡಿಸೋ ಸುಲಭದ ಮಾತೇನ್ರಿ? ಆ ಗಲೀಜು ನೀರು ಬಂದ್ಮೇಲೆ ಏನ್ ನೋಡ್ತೀರಿ? ಯಾವುದೇ ಕಾರಣಕ್ಕೂ ಕೂಡ ಆ ನೀರು ಸರಿ ಇಲ್ಲ ಅಂತೇಳಿ ಆಲ್ರೆಡಿ ತೀರ್ಮಾನ ಕೊಟ್ಟವ್ರೆ. ಅದ್ರ ಕಣ್ಣಲ್ಲಿ ನೋಡಿದ್ಮೇಲೆ ನೀವೇನು ಅನುಮೋದನೆ ಮಾಡ್ತಕ್ಕಂಥದ್ದು? ಆದ ಕಾರಣ ಬಂದ್ಮೇಲೂ ನೋಡೋದು ಬೇಡ, ಈಗಲೇ ಪರಿಶೀಲನೆ ಆಗ್ಲಿ. ನೀವೇ ಬಸ್ ಓಡಿಸಿ, ಇಲ್ಲ ಲಾರಿ ತಗೊಳ್ಳಿ, ನಿಮ್ ಜೊತೆ ಬರ್ತೀವಿ ನಾವು, ನಡೀರಿ ನೋಡ್ಕೊಂಬರೋಣ. ಇಲ್ಲ ನಾವು ಹೋಗ್ತೀವಿ ಸದ್ಯದಲ್ಲೇ ತಾಲೂಕಿನ ಜನನ ಕರ್ಕೊಂಡು ಹೋಗುವಂತ ಕೆಲಸ ಮಾಡ್ತೀವಿ, ತಾಂಡು ತೋರಿಸ್ತೀವಿ. ಆಮೇಲೆ ಈ ತಾಲೂಕಿನ ಜನ ತೀರ್ಮಾನ ಮಾಡಲಿ, ಒಳ್ಳೇದ ಕೆಡ್ತಾ ಅಂತಕ್ಕಂಥ ತೀರ್ಮಾನ ಮಾಡಲಿ. ಆದ ಕಾರಣ ನಾನು ಕೊನೆಯದ ತಾಲೂಕು ಜನತೆಯಲ್ಲಿ ಮನವಿ ಮಾಡೋದಿಷ್ಟೇ. ಏನೋ ಕಾಂಗ್ರೆಸ್ ಅವ್ರು ಒಂದು ಹೇಳ್ತಾರೆ, ಬಿಜೆಪಿ ಅವ್ರು ಒಂದು ಹೇಳ್ತಾರೆ ಅಂತ ಹೇಳಲ್ಲ. ಈ ತಾಲೂಕಿರ್ತಕ್ಕ ಸಮಸ್ತ ನಾಗರಿಕರಲ್ಲೂ ಕೈ ಜೋಡಿಸಿ ಮನವಿ ಮಾಡೋದಿಷ್ಟೇ. ಅವರೇ ಹೇಳ್ತಾವ್ರೆ ನಮಗೆ ಬೇಗೂರು ತೆಪ್ಪದ ಕೆರೆಗೆ ಬೇಡ, ಗಂಗಮ್ಮನ ಕೆರೆಗೆ ಬೇಡ, ಇನ್ನು ಮಿಕ್ಕಿದ ಕೆರೆಗೆ ಬಿಡ್ತೀವಿ ಅಂತ. ಅದು ಒಂದಾಗ್ಲಿ. ಇನ್ನೊಂದು ಹೇಳ್ತಾರೆ ಇದನ್ನ ದನಕರಗಳು ಬಳಸಂಗಿಲ್ಲ ಅಂತ. ದನಕರ ಮಡಗಿರೋರು ಕೆರೆ ನೀರು ಕುಡ್ಸೋಕ್ ಬಿಟ್ಬಿಟ್ಟು ಎಲ್ಗೋಗ್ಬೇಕು? ತರಕಾರಿ ಬಳಸಂಗಿಲ್ಲ ಅಂತ ಹೇಳ್ತಾರೆ, ತರಕಾರಿ ಬೆಳೆಗೆ ರೈತರಲ್ಲಿ ಹೋಗ್ಬೇಕು. ಎಲ್ಲಾರ ಮನೆಗೂ ಬೋರ್ ಹಾಕ್ಸಕ್ ಕಾಸಿರ್ತದ? ರೈತರು ಎಲ್ಲಾರ ಮನೆಗೂ ಬೋರ್ ಹಾಕ್ಸಿ ಅಂತರ್ವೃದ್ಧಿ ಮಾಡ್ಕೊಳಕ್ಕಾಗುತ್ತಾ? ನಮ್ಮ ತಾಲೂಕಲ್ಲಿ ಇವತ್ತು ಎಲ್ಲೂ ಕೂಡ ಎಲ್ಲೂ ಕೂಡ ಜಮೀನೇ ಇಲ್ಲ. ನಮ್ಮ ತಾಲೂಕಲ್ಲಿ ಎಲ್ಲೂ ಕೂಡ ಜಮೀನೆಲ್ಲ ಕೆ ಡಿ ಬಿ ಅಕ್ವೈರ್ ಮಾಡ್ಕೊಂಡು ಹೋಗ್ತಾವ್ರೆ. ಈ ಕೊಳಚೆ ನೀರು ತಗೊಂಬಂದ್ಬಿಟ್ಟು ಯಾವ ಅಂತರ್ಜಲ ವೃದ್ಧಿ ಮಾಡಕ್ ಹೊರಟಿದ್ದೀರಿ? ಕೈಗಾರಿಕಾ ಪ್ರದೇಶಕ್ಕೆ ಎತ್ತಿನೊಳೆ ನೀರು ಕೊಡೋಂತಾಗ್ಲಿ, ಹೇಮಾವತಿ ನೀರು ಕೊಡೋಂತಾಗ್ಲಿ ಅಂತಕ್ಕಂಥ ಮಾತನ್ನು ನಿಮ್ಮೆಲ್ಲರ ಮುಂದೆ ಹೇಳಿ ಕೊನೆಯದ ನಾನು ತಾಲೂಕು ರೈತರುಗಳು ಗೊಂದಗಿಡಕ್ಕಾಗಬೇಡಿ. ಯಾರ್ಯಾರು ಕಾಮಗಾರಿ ನಡ್ಸಕ್ ಬರ್ತಾರೆ ಅಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನೀವು ಅವಕಾಶ ಕೊಡಬೇಡಿ ಅಂತೇಳಿ ಎಲ್ಲರಲ್ಲೂ ಕೂಡ ನಾನು ಕೈ ಜೋಡಿಸಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ.